ಸರ್, ಈಗ ಹೋದ ವರ್ಷ ತಾವು ರುದ್ರಾಕ್ಷಿಗಳಿಂದ ಗಣಪತಿಯನ್ನ ತಯಾರಿಸಿದ್ರಿ. ಈ ವರ್ಷ ಹುಣಸೆ ಬೀಜಗಳಿಂದ ಗಣಪತಿಯನ್ನ ತಯಾರಿಸಿ ಒಂದು ಹೊಸ ಪರಿಕಲ್ಪನೆಯನ್ನ ಹುಟ್ಟಾಕಿದ್ದೀರಿ, ಅದು ಪರಿಸರ ಸ್ನೇಹಿ ಗಣಪತಿ ಅನ್ನೋ ಮೂಲಕ. ಏನ್ ಹೇಳ್ತೀರಿ ಸರ್ ಇದಕ್ಕೆ?
ಪರಿಸರ ನಾವು ಎಲ್ಲರೂ ಕೂಡಿ ಜೀವ ಇದು ಮಾಡಿದರೆ, ಇದು ಚಲೋ ಇಟ್ಟರೆ ಪರಿಸರ ಉಳಿತೈತೆ. ಇಲ್ಲಾಂದರೆ ಮತ್ತೆ ಹಿಂಗೆ ಪ್ರದೂಷಣ ಆಗಬಹುದು. ಅದಕ್ಕೆ ಸಲುವಾಗಿ ಇದು ಮಾಡಿವಿ, ಹುಣಸೆ ಬೀಜದ ಮಾಡೋದು ಕಲ್ಪ ಕಲ್ಪನೆ ಬಂದಿದೆ ನಮಗೆ.
ಹಾಂ, ಏನು ಹುಣಸೆ ಏನು ಸರ್ ಇದು ಹುಣಸೆ ಬೀಜ ಎಷ್ಟು ಬಳಕೆ ಮಾಡಿದ್ರಿ? ಇದಕ್ಕೆ ಎಷ್ಟು ಕ ಬೀಜಗಳನ್ನ ಬಳಕೆ ಮಾಡಿದ್ರಿ?
ಇದಕ್ಕೆ ಬೆಳಗಿನ ಅಂದರೆ ಬೀಜ ಅಂದರೆ ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಹನ್ನೊ ನೂರ ನೂರ ಹನ್ನೊಂದು ಅಷ್ಟು ಬೀಜ ಹಚ್ಚಿದ್ದೀನಿ.
ಹಾಂ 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 ಎಷ್ಟು ದಿನ ಕೆಲಸ ಮಾಡಿದ್ರಿ ಇದಕ್ಕೆ?
ಇದಕ್ಕೆ ಕೆಲಸ ಮಾಡಿ ಒಂದು ಒಂದು ತಿಂಗಳ ಒಂದು ತಿಂಗಳು ಕೆಲಸ ಮಾಡಿದ್ವಿ.
ಹಾಂ ಹಾಂ ಎಷ್ಟು ಖರ್ಚು ಬಂತು ಇದಕ್ಕೆ?
ಇದಕ್ಕೆ ಮಿನಿಮಮ್ ಒಂದು ಮೂವತ್ತೈದು ಸಾವಿರ ತನಕ ಬಂದಿದೆ.
ಹಾಂ ಹಾಂ ಯಾವ ಮಂಡಳಿಯವರು ಇದನ್ನು ಬುಕ್ ಮಾಡಿದ್ರು ನಮಗೆ?
ಈಗ ಮಂಡಳ ಅಂದ್ರೆ ಮಾಳಿಗಲ್ಲಿ ಗಣೇಶೋತ್ಸವ ಮಂಡಳವರು ಮಾಡಿ
ಹಾಂ ಹಾಂ ಈಗ ಪ್ರತಿ ವರ್ಷನೂ ಇದೇ ಇದೇ ರೀತಿ ಮಾಡ್ತೀರಿ ನೀವು?
ಇದೇ ರೀತಿ ಮಾಡಿದ್ ನಾವು ಯಾವಾಗಲೇ ಮಾಡಿದ ಇಷ್ಟು ಮಾಡೀವಿ. ಅದು ಎಲ್ಲ ಪ ಇದು ಪರಿಸರ ಸ್ನೇಹದ ಮಾಡಿದ್ವಿ ನಾವು.
ಪರಿಸರ ಸ್ನೇಹಿ. ಈ ಹಿಂದೆಲ್ಲ ಯಾವ್ಯಾವ ಮಾಡಿದ್ರಿ ಸರ್?
ಹಿಂದೆ ಅಂದರೆ ಹೂ ಇದು ಹೂದ ಮಾಡಿವಿ, ಆಮೇಲೆ ಎಲ್ಲ ರುದ್ರಾಕ್ಷ, ಅಕ್ರೋಡ, ಮತ್ತು ಮೋದಕ ಇಂದ ಮಾಡಿವಿ ಎಲ್ಲ.
ಹಾಂ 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 ಓ, ಇದಕ್ಕೆ ನಿಮ್ಮೆಲ್ಲ ಇದಕ್ಕೆ ಯಾರೆಲ್ಲ ಸಹಾಯ ಮಾಡಿದರು, ಸಹಕಾರ ಮಾಡಿದ್ರು?
ನಮಗೆ ಸಹಾಯ ಮಾಡ್ತಾರೆ, ಸರ್ಕಾರಿ ಮಾಡ್ತಾರೆ ಅಂದರೆ ನಮಗೆ ಇದು ಓಣೆಯವರ ಹುಡುಗರು, ಹೆಂಗಸರು, ನಮ್ಮ ಮನೆಯವರು ಎಲ್ಲರೂ ಕೂಡಿ ಮಾ ಹೆಲ್ಪ್ ಮಾಡ್ತಾರೆ.
ಹಾಂ
ನಮ್ಮ ಫ್ರೆಂಡ್ಗಳು.
ಓ, ಏನಂತಾರೆ ನಿಮ್ಮ ಈ ಒಂದು ಕಾರ್ಯಕ್ಕೆ?
ನಮಗೆ ಈ ಕಾರ್ಯಕ್ಕೆ ಏನಂತಾರೆ ಅಂದ್ರೆ ಎಲ್ಲರೂ ಜನರು ಎಲ್ಲ ಖುಷಿ ಇದ್ದಾರೆ, ನಾವು ಸ್ವಲ್ಪ ಖುಷಿ ಇದ್ದೀವಿ.
ಹಾಂ, ಒಂದು ಸಂತೃಪ್ತಿ ಇದೆ ನಿಮಗೆ?
ಹಾಂ ಹಾಂ ನಮಗೆ ಸ್ವಲ್ಪ ಮನಸ್ಸಿಗೆ ಇದು ಸಿಗ್ತೈತಿ, ಆರಾಮ.
ಹಾಂ, ಆರಾಮ ಅನ್ಸುತ್ತೆ.
ಹಾಂ,
ಕೊನೆಯದಾಗಿ ಏನು ಹೇಳ್ತೀರಿ ಗಣೇಶೋತ್ಸವ ಆಚರಿಸೋರಿಗೆಲ್ಲ?
ಎಲ್ಲರಿಗೆ ಅಂದರೆ ಎಲ್ಲರೂ ಇದು ಪರ್ಯಾವರಣ ಸಲುವಾಗಿ ಎಲ್ಲರೂ ಇದು ಹೆಲ್ ನಾವು ಎಲ್ಲರೂ ಜನರು ಕೂಡಿ ಮಾ ಇದು ಮಾಡಿದ್ವಿ.
ಹಾಂ ಹಾಂ
ಪರಿಸರ ಸ್ನೇಹ ಗಣೇಶೋತ್ಸವ ಆಚರಿಸಿ ಅಂತ ಏನಂದ್ರೆ ಒಂದು ಇದು ಇದೆ, ಮಾತಿದೆ. ಅಂದರೆ ಎಲ್ಲರಿಗೆ ಒಂದು ಮನೆ.
ಮನವಿ ಮನವಿ ಮಾಡ್ತಾರೆ. ನಿಮ್ಮ ಹೆಸರು?
ನಮ್ಮ ಹೆಸರು ಸುನಿಲ್ ಸಿದ್ದಪ್ಪ ನಂದಚೆ, ಮಾರುತಿ ರೋಡ್, ಓಲ್ಡ್ ಗಾಂಧಿನಗರ್, Belagavi.
ತಮ್ಮ ಯಜಮಾನರು ಈ ಪರಿಸರ ಸ್ನೇಹಿ ಹುಣಸೆ ಬೀಜದ ಗಣಪತಿಯನ್ನ ತಯಾರಿಸಿದ್ದಾರೆ. ಏನಂತೀರಿ ಮೇಡಮ್ ಇದಕ್ಕೆ ತಾವು?
ನಮ್ಮ ಯಜಮಾನರು ಹುಣಸೆ ಬೀಜನು ಗಣಪತಿ ತಯಾರು ಮಾಡಿದ್ದಾರೆ.
ಹಾಂ
ನಮ್ಗೆ ಬಹಳ ಖುಷಿಯಾಗಿದೆ.
ಹಾಂ
ಪರಿಸರ ಹಾನಿ ಆಗಬಾರ್ದು ಅಂತ ಈ ಗಣಪತಿಯನ್ನು ಮಾಡ್ತಾರೆ ಪ್ರತಿ ವರ್ಷ.
ಹಾಂ ಹಾಂ
Eco friendly Ganapati.
ಹಾಂ ತಾವು ಕೂಡ ಅವ್ರಿಗೆ ಸಹಾಯ ಮಾಡ್ತೀರಿ?
ಹಾ, ನಾವು ಅವ್ರಿಗೆ ಸಹಾಯ ಮಾಡ್ತೇವೆ.
ಹಾಂ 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 ಪ್ರತಿ ವರ್ಷವೂ ಇಂಥದ್ದೇ ಗಣಪತಿ ಮಾಡ್ತಾರೆ?
ಹಾ, ಪ್ರತಿ ವರ್ಷ ಬೇರೆ ಬೇರೆದು.
ಹಾಂ, ಹೋದ ವರ್ಷ ರುದ್ರಾಕ್ಷಿ ಮಾಡಿದ್ರು.
Eco friendly. ಹಾ, ಹೋದ ವರ್ಷ ರುದ್ರಾಕ್ಷದ ಮಾಡಿದ್ರು.
ರುದ್ರಾಕ್ಷಿ ಇದು ಮಾಡಿದ್ರು. ಹಾಂ, ಈ ವರ್ಷ
ಈ ವರ್ಷ ಹುಂಚಿಕಾಯಿ ಪಕ್ಕದ ಮಾಡಿದ್ದಾರೆ.
ಹಾಂ ಹಾಂ ಅವ್ರ ಕೆಲಸದ ಬಗ್ಗೆ ಏನಂತೀರಿ ಮೇಡಮ್?
ಅವ್ರ ಕೆಲಸದ ಬಗ್ಗೆ ಅಂದ್ರೆ ಬಹಳ ಖುಷಿ ಇದೆ.
ಹಾಂ ಹಾಂ ಹಾಂ
ಎಲ್ಲರೂ ಪರಿಸರ ಸ್ನೇಹಿ ಗಣೇಶೋತ್ಸವ ಹಬ್ಬ ಮಾಡೋದು.
ಸ್ನೇಹಿ. ಹಾಂ, ನಿಮ್ಮ ಹೆಸರು?
ರಶ್ಮಿ ಆನಂದಾಚೆ.